ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ ಸರ್, ಹೇಳಿ.
ಸರ್, ನಮಗೊಂದು ಮಹೀಂದ್ರ Bolero ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, ಪ್ಯಾಸೆಂಜರು.
ಹೌದು.
ಏನೈತ್ರಿ ಮಾಡಲು?
ಅದು ಎರಡು ಸಾವಿರದ ಹನ್ನೊಂದು ಮಾಡೆಲ್ ಅದು.
ಎರಡು ಸಾವಿರದ ಹನ್ನೊಂದು ಮಾಡಲ್ ಐತ್ರಾ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರಿ ಗಾಡಿಗೆ?
ಹ್ಞೂ ಓನರ್ ಏಳಾಗಿದೆ.
ತಾವು ಏಳು ಓನರು, ಗಾಡಿ ಯಾರು ತೊಗೊಂತಾರೆ ಎಂಟು ಓನರ್ ಆಗ್ತಾರೆ.
ಹೌದು ಹೌದು.
ಓಕೆ, ಮಹೀಂದ್ರ ಬೊಲೆರೋದಾಗ ಎಸ್ ಎಲ್ ಎಕ್ಸ್ ಬರ್ತೈತೇನು ಸರ್ ಅದು ಡಿ ಇಂಜಿನು?
ಹೌದು, ಡಿ ಎ ಇಂಜಿನ್ ಅದು, S L X.
Okay sir, ರನ್ನಿಂಗ್ಲಿ ಎಷ್ಟು ಆಗೈತೆ ರೀ ಕಿಲೋಮೀಟ್ರು?
ಹ್ಞೂ ಅದು ಎರಡು ಮೂವತ್ತಾಗಿದೆ ಒರ್ಜಿನಲ್.
ಎರಡು ಲಕ್ಷದ ಮೂವತ್ತು ಸಾವಿರ ಕಿಲೋಮೀಟ್ರ್ ಓಡೈತ್ರಿ, ಒರಿಜಿನಲ್ ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಇದು?
ಹೌದು. ಹೌದು.
ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಐದು ಟೈರು ಹೊಸ ಟೈರ್, ಫ್ರೆಶ್ ಟೈರ್, ಐದು ಟೈರು.
ಹೊಸ ಹಾಕ್ಸಿದ್ದೀರಾ?
ಹೊಸ ಟೈರ್, ಐದು ಟೈರು.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಲ್ಲ ಯಾವ ಥರ ಇಟ್ಕೊಂಡಿರಿ ಸರ್?
ಬಾಡಿ ಲೈನ್ ಎಲ್ಲ ನೋಡಬೇಕೇನಿಲ್ಲ, ಮತ್ತು ಸಣ್ಣ ಪುಟ್ಟ ಟಿಂಕರಿಂಗ್ ಇದೆ, ಬೊಲೆರ ಮತ್ತು ಕೇಳಬೇಕೇನಿಲ್ಲ. <laughs> ಹಾಗೆ.
ಹ್ಞೂ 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 ಓಕೆ, ಓಲ್ಡ್ ಮಾಡಲ್ ಆಗಿರೋದ ಕಾರಣ ಓಕೆ ಸರ್, ಅದೇ ಓಲ್ಡ್ ಮಾಡಲ್ ಆಗಿರೋದ ಕಾರಣದಿಂದ ಸಣ್ಣ ಪುಟ್ಟ ಕೆಲಸ ಐತ್ರಿ, ಟಚಪ್ ಆಗೈತಿ.
ಮತ್ತು ಇಂಜಿನ್ ಅದು ಡಿ ಎ ಇಂಜಿನ್. ಹಾಂ ಹೌದು ಹೌದು.
ಆದ್ರೆ ಮೇಜರಾಗಿ ಏನು ಆಕ್ಸಿಡೆಂಟ್ ಆಗೋದು, ರೀಪೇಂಟ್, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ಸಿಂಗ್ ಜಂಪು ಈ ಥರ ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಹೌದಾ?
ಇಲ್ಲ ಇಲ್ಲ, ಆ ಥರ ಯಾವುದಿಲ್ಲ. ಹೌದೌದು.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲಿಯರ್ ಇದೆ.
ಓಕೆ ಸರ್, ಮೈಲೇಜ್ ಹತ್ರ ಏನು ಬರಲಿಕ್ಕಿದೆ?
ಮೈಲೇಜ್ ಅದು ಒಂದು ಹದಿನೈದು ಹದಿನಾರು ಬರುತ್ತೆ ಈಗ ನಮಗೆ.
Okay, diesel variant?
Diesel diesel ಗಾಡಿ.
ಹದಿನೈದರ ತನಕ ಬರ್ತೈತೆ ರೀ ಮೈಲೇಜು?
ಹೌದು ಹೌದು.
ಸರ್, ಗಾಡಿ ಒಳಗೆ ಇಂಟೀರಿಯರ್ ಕಂಪ್ನಿ ಫಿಟೆಡ್ ಬಂದಿರೋದು ಆಗಿರ್ಬೋದು, ತಾವು ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಮ್ಯೂಸಿಕ್ ಸಿಸ್ಟಮ್ ಮಾತ್ರ.
ಹ್ಞೂ.
ಮತ್ತು A C, power steering, power window.
ವರ್ಕ್ದಾಗೆ ಐತ್ರಿ?
ಹೌದು, ಎಲ್ಲ ವರ್ಕಿಂಗ್ ಇದೆ.
ಓಕೆ, ಸೀಟಿಂಗ್ ಬಂದ್ಬಿಟ್ಟು ಏಟ್ ಸೀಟ್ರಾ ಇದು?
ಏಟ್ ಸೀಟ್ರು.
ಓಕೆ ರೀ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಶೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಹಾಂ. ಅದು ಎಫ್ ಸಿ ಬರುವ ವರ್ಷ ಇಪ್ಪತ್ತಾರು ಮೇದ ಮೇಯಲ್ಲಿ.
ಹ್ಞೂ.
ಇನ್ಶೂರೆನ್ಸ್
ಇನ್ಶೂರೆನ್ಸ್ ಮೊನ್ನೆ ಒಂದು ವಾರ ಆದಷ್ಟೇ ಕಟ್ಟಿ, ಫ್ರೆಶ್ ಇದೆ ಇನ್ಶೂರೆನ್ಸ್.
ಫ್ರೆಶ್ ಕಟ್ಸಿದ್ದೀರಾ?
ಹೌದು ಹೌದು.
ಓಕೆ, ಗಾಡಿ ತೊಗೊಂಡ್ರೆ ಒಂದು ವರ್ಷದ ತನಕ ಇನ್ಶೂರೆನ್ಸ್ ಸಿಗ್ತೈತೆ ರೀ ಇವಾಗ?
ಹೌದು ಹೌದು.
ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಅದು ಈಗ ನಾನೊಂದು ಎರಡು ಅರವತ್ತೈದು ಹೇಳ್ತಾ ಇದ್ದೇನೆ ಸರ್, ಎರಡು ಅರವತ್ತೈದು.
ಎರಡು ಲಕ್ಷದ ಅರವತ್ತೈದು ಸಾವಿರ ರೇಟ್ ಹೇಳ್ತಾ ಇದ್ದೀರಾ?
ಹೌದು ಹೌದು.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹನ್ನೊಂದು ಮಾಡಲ್ ಐತ್ರಿ. ತಾವು ಆಲ್ರೆಡಿ ಓನರ್ ಏಳಾಗಿದ್ರೆ ಗಾಡಿ ಯಾರು ತೊಗೊಂತಾರೆ ಅವರು ಎಂಟು ಓನರ್ ಆಗ್ತಾರೆ.
ಹೌದು.
ರೇಟ್ ಬಂದುಬಿಟ್ಟು ಎರಡು ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ನಮ್ಮ ಕಡೆಯಿಂದ ಬಂದವರಿಗೆ ನೆಗೆಶ್ಬಲ್ ಏನು ಮಾಡಿಕೊಡ್ತೀರಾ?
ನಿಮ್ಮ ಕಡೆಯಿಂದ ಬಂದರೆ ಫೈನಲ್ ಟು ಫೈನಲ್ ಎರಡೂವರೆಗೆ ಕೊಡ್ತೇನೆ.
ಹದಿನೈದು ಸಾವಿರ ರೂಪಾಯಿ ನೆಗೆಶ್ಬಲ್ ಮಾಡಿದ್ರು ಕೂಡ ಎರಡು ಲಕ್ಷದ ಐವತ್ತು ಸಾವಿರ ಗಾಡಿ ಕೊಡ್ತೀರಾ?
ಹೌದು ಹೌದು ಹೌದು.
ಇವಾಗ ನಿಮ್ಮ ವೆಹಿಕಲ್ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದು ಫ್ಯಾಮಿಲಿ ಯೂಸ್ಗೆ.
ಹೌದು ಹೌದು ಹೌದು.
ಓಕೆ, ಇದು ಗಾಡಿ ಲೊಕೇಶನ್ ರೀ?
ನಮ್ಮದು ಪುತ್ತೂರು.
ಪುತ್ತೂರು ಟೌನ್ ಸರ್, ಅಕ್ಕಪಕ್ಕ ಹಳ್ಳಿ ಐತ್ರಿ?
ಪುತ್ತೂರಿಂದ ಒಂದು ಹದಿನೈದು ಕಿಲೋಮೀಟ್ರ್ ಇದೆ, ಸವಣೂರು ಅಂತೇಳಿ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಅದು ಹಾಂ, ಇದೇ ನಂಬರ್.
ಹಾಂ, ಓಕೆ.
ಮತ್ತು ಈಗ ಅದು ಸೆಕೆಂಡ್ ಓನರ್ ಗಾಡಿ ಹತ್ರ ಅದರಲ್ಲಿ ರೇಟ್ ನಾಲ್ಕೂವರೆ ಲಕ್ಷ ಐದು ಲಕ್ಷ ರೇಟ್ ಇದೆ.
ಹಾಂ ಹಾಂ ಹಾಂ
ಹಾಂ, ಅದು ರೇ ಮಾತ್ರ ಓನರ್ ಮಾತ್ರ ಒಂದು ಸ್ವಲ್ಪ ಜಾಸ್ತಿ ಆಯ್ತು ಅಂತೇಳಿ ಮಾತ್ರ ನಾನು ಆ ರೇಟ್ ಹೇಳಿದ್ದು.
ಓಕೆ, ಓನರ್ ಜಾಸ್ತಿ ಆಗ್ಯದ ಅಂತ ಹೇಳ್ತಾರೆ, ಕಡಿಮೆ ರೇಟ್ ಹೇಳೀನಿ ಅಂತ ಅಂತ ಇದ್ದೀರಿ ನೀವು?
ಹಾಗೆ. ಹೌದು ಹೌದು ಹೌದು.
ಓಕೆ, ಅಂದರೆ ಎರಡು ಲಕ್ಷದ ಐವತ್ತು ಸಾವಿರ ಗಾಡಿ ಕೊಡ್ತೀರಾ?
ಹಾಗೆ. ಹೌದು ಹೌದು, ಫೈನಲ್ ಅದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿರಿ ಬಂದವ್ರಿಗೆ ಆದಷ್ಟು ನೋಡಿ ನೋಡಿ ಕೊಡೋ ಪ್ರಯತ್ನ ಮಾಡಿ.
Okay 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 ಸರಿ, welcome welcome.
Thank you sir.